ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನೀವು ನೋಡಿರಬಹುದು, ಹಲವಾರು ಜನ ನೋಡೋಕ್ಕೆ ಸುಂದರವಾಗಿದ್ರೂ, ಒಳ್ಳೆ ಬಣ್ಣ ಇದ್ರೂ ಕುತ್ತಿಗೆ ಭಾಗ ಮಾತ್ರ ಕಪ್ಪಾಗಿರ್ತದೆ. ಸಾಧಾರಣ ಬಣ್ಣ ಇದ್ರೂ ಕುತ್ತಿಗೆ ಭಾಗ ಮಾತ್ರ ಕಪ್ಪಾಗಿರ್ತದೆ. ಇನ್ನು ಕೆಲವರಲ್ಲಿ ಇದು ಅವರ ಆತ್ಮವಿಶ್ವಾಸವನ್ನೇ ಕಡಿಮೆ ಮಾಡ್ತದೆ. ಸೊಸೈಟಿಲಿ ಹೆಂಗಪ್ಪ ಓಡಾಡೋದು, ಏನು ಅನ್ಕೋತಾರೆ ಜನ ಅಂತೆಲ್ಲ ಅವ್ರು ಏನು ಮಾಡ್ತಾರೆ ಅಂತಂದರೆ, ಈ ಕುತ್ತಿಗೆ ಭಾಗ ಕಪ್ಪಾಗಿರೋದನ್ನು ಮರೆಮಾಚೋದಕ್ಕೆ ಕುತ್ತಿಗೆಗೆ ದುಪ್ಪಟ್ಟ ಹಾಕ್ಕೊಳ್ಳೋದು, ಶಾಲ್ ಹಾಕ್ಕೊಳ್ಳೋದು, ಇಲ್ಲ ಅಂತಂದರೆ ಕೂದಲನ್ನು ಜಾಸ್ತಿ ಬಿಡೋದು, ಈ ಥರ ಎಲ್ಲ ಮಾಡಿ ಮರೆಮಾಚ್ತಾ ಇರ್ತಾರೆ. ಈ ಒಂದು ಸಮಸ್ಯೆಗೆ ಕಾರಣ ಏನು, ಇದಕ್ಕೆ ಯಾವ ರೀತಿಯ ಮನೆ ಮದ್ದು ಮಾಡಿ ಈ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಕುತ್ತಿಗೆ ಭಾಗ ಕಪ್ಪಾಗೋದಕ್ಕೆ ಪ್ರಮುಖವಾದ ಕಾರಣ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಹಾಗೂ ಅತಿಯಾದ ಬೊಜ್ಜು, ಇನ್ಸುಲಿನ್ ಸೇವನೆಯಿಂದ ಅತಿಯಾದ ಬೊಜ್ಜು ಸಮಸ್ಯೆಯಿಂದ ಹಾಗೂ ಈ ಒಂದು ಅತಿಯಾದ ಬೆವರಿನ ಸಮಸ್ಯೆಯಿಂದ ಹಾಗೂ ಅತಿ ಹೆಚ್ಚು ಔಷಧಿಗಳನ್ನು, ಮಾತ್ರೆಗಳನ್ನು ಡಾಕ್ಟ್ರು ಒಂದು ಪ್ರಿಸ್ಕ್ರಿಪ್ಷನ್ ಇಲ್ಲದಲ್ಲಿ ಅತಿಯಾದ ಮಾತ್ರೆಗಳ ಸೇವನೆಯಿಂದ ಕುತ್ತಿಗೆ ಭಾಗ ಕಪ್ಪಾಗ್ತದೆ. ಈ ಕುತ್ತಿಗೆ ಭಾಗ ಕಪ್ಪಾಗಿರೋದನ್ನು ಯಾವ ರೀತಿ ನಾವು ಮನೆ ಮದ್ದು ಮಾಡ್ಕೊಳ್ಳೋದ್ರಿಂದ ಈ ಒಂದು ಸಮಸ್ಯೆಯಿಂದ ನಾವು ದೂರ ಆಗಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊಟ್ಟ ಮೊದಲನೆಯ ಮನೆ ಮದ್ದು ಅಂತಂದರೆ 1 ಚಿಟಿಕೆ ಅರಿಶಿನ, 2 ಚಮಚ ಕಡಲೆ ಹಿಟ್ಟು, ಅರ್ಧ ಚಮಚ ನಿಂಬೆ ರಸ, ಸ್ವಲ್ಪ ರೋಸ್ ವಾಟರ್, ಇವು ನಾಲ್ಕರನ್ನು ಮಿಶ್ರಣ ಮಾಡಿ ಕುತ್ತಿಗೆಗೆ ಲೇಪ ಹಾಕ್ಕೊಂಡು 15ರಿಂದ 20 ನಿಮಿಷದ ನಂತರ ಉಗುರು ಬೆಚ್ಚಿನ ನೀರಿನಲ್ಲಿ ತೊಳೆಯುವುದರಿಂದ ಈ ಕುತ್ತಿಗೆ ಭಾಗ ಕಪ್ಪಾಗೋದು ಕಡಿಮೆಯಾಗ್ತದೆ. ವಾರದಲ್ಲಿ 2 ಬಾರಿ ಮಾಡಿದ್ರೆ ಮಾತ್ರ ಸಾಕು, ಈ ಒಂದು ಸಮಸ್ಯೆಯಿಂದ ದೂರ ಆಗಬಹುದು. ಎರಡನೆಯ ಮನೆ ಮದ್ದು ಹಾಲು, ಟೊಮೆಟೊ ರಸ, ಅಡಿಗೆ ಸೋಡಾ ಹಾಗೂ ಸಕ್ಕರೆ. ಈ ನಾಲ್ಕರಲ್ಲಿ ಹಾಲು ನಮಗೆ ಯಾವ ರೀತಿ ಕೊಡ್ತದೆ ಅಂತಂದರೆ, ನಮಗೆ ಹಾಲು ಸೇವನೆಯಿಂದ ನಮಗೆ ಎಷ್ಟು ಪೌಷ್ಟಿಕಾಂಶ ಸಿಗ್ತದೋ ಹಾಗೂ ಚರ್ಮದ ಮೇಲೆ ಬಾಹ್ಯ ಅಪ್ಲೈ ಮಾಡೋದ್ರಿಂದನೂ ಚರ್ಮ ಸೌಂದರ್ಯವಾಗುತ್ತದೆ, ಹೊಳಪಾಗ್ತದೆ, ಮೃದುವಾಗ್ತದೆ, ಒಳ್ಳೆ ಕಾಂತಿ ಬರ್ತದೆ, ಒಂದು ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡ್ತದೆ ಹಾಲು. ಈ ಹಾಲಿನ ಜೊತೆ ಟೊಮೆಟೊನೂ ಹಾಗೇನಷ್ಟೇ. ಈ ಟೊಮೆಟೊ ಚರ್ಮಕ್ಕೆ ಒಂದು ಮೃದುತ್ವ ಕೊಡ್ತದೆ, ಚರ್ಮ ಸುಕ್ಕಾಗೋದನ್ನು ಕಡಿಮೆ ಮಾಡ್ತದೆ, ಒಳ್ಳೆ ಹೊಳಪನ್ನು ಕಾಂತಿಯನ್ನು ಕೊಡ್ತದೆ. ಟೊಮೆಟೊ ಹಾಲಿನ ಜೊತೆಗೆ ಅಡಿಗೆ ಸೋಡಾ ಈ ಮೂರನ್ನು ಮಿಶ್ರಣ ಮಾಡಿ ಲೇಪ ಹಾಕ್ಕೊಂಡು 20 ನಿಮಿಷ ನಂತರ ತೊಳೆಯೋದ್ರಿಂದ ಈ ಕುತ್ತಿಗೆ ಭಾಗ ಕಪ್ಪಾಗೋದು ನಿವಾರಣೆ ಆಗ್ತದೆ. ಆದರೆ ನೀವು ಸ್ಕ್ರಬ್ಬರಾಗಿ ಯೂಸ್ ಮಾಡಬೇಕು, ಚೆನ್ನಾಗಿ ಒಂದು ತಿಕ್ಕಿ ಅದನ್ನು ಸ್ಕ್ರಬ್ಬರಾಗಿ ಯೂಸ್ ಮಾಡಬೇಕು ಅಂದರೆ ಹಾಲು, ಟೊಮೆಟೊ ರಸ ಹಾಗೂ ಈ ಒಂದು ಅಡಿಗೆ ಸೋಡಾದ ಜೊತೆಗೆ ಸ್ವಲ್ಪ ಸಕ್ಕರೆಯನ್ನು ಮಿಶ್ರಣ ಮಾಡಿ ಸ್ಕ್ರಬ್ಬರಾಗಿ ಯೂಸ್ ಮಾಡೋದ್ರಿಂದ ಕುತ್ತಿಗೆ ಭಾಗ ಕಪ್ಪಾಗೋದು ನಿವಾರಣೆಯಾಗ್ತದೆ. ಮೂರನೆಯ ಮನೆ ಮದ್ದು ಅಂತಂದರೆ ಆಲೂಗೆಡ್ಡೆ ರಸದ ಜೊತೆಗೆ ಟೊಮೆಟೊ ರಸ ಇವೆರಡನ್ನು ಮಿಶ್ರಣ ಮಾಡಿ ಲೇಪ ಹಾಕೊಳ್ಳೋದ್ರಿಂದ ಕುತ್ತಿಗೆ ಭಾಗ ಕಪ್ಪಾಗೋದು ನಿವಾರಣೆಯಾಗ್ತದೆ. ನಾಲ್ಕನೇ ಮನೆ ಮದ್ದು ಅಂತಂದರೆ ಬಾಳೆಹಣ್ಣು, ಚೆನ್ನಾಗಿ ಕಳ್ತಿರ್ತಕ್ಕಂತಹ ಬಾಳೆಹಣ್ಣು. ಈ ಬಾಳೆಹಣ್ಣಿನ ಜೊತೆಗೆ ಜೇನುತುಪ್ಪ ಮಿಶ್ರಣ ಮಾಡಿ ಲೇಪ ಹಾಕ್ಕೊಂಡು ತದನಂತರ ಅರ್ಧ ಗಂಟೆಯ ನಂತರ ಕುತ್ತಿಗೆ ಭಾಗವನ್ನು ಉಗುರು ಬೆಚ್ಚ ನೀರಲ್ಲಿ ತೊಳೆಯೋದ್ರಿಂದ ಕುತ್ತಿಗೆ ಭಾಗ ಕಪ್ಪಾಗೋದು ನಿವಾರಣೆಯಾಗ್ತದೆ. ಐದನೆಯ ಮನೆ ಮದ್ದು ಅಂತಂದರೆ ಮೊಸರಿಗೆ ಸ್ವಲ್ಪ ರವೆ ಹಾಗೂ ಅಕ್ಕಿ ಹಿಟ್ಟು ಎರಡನ್ನು ಮಿಶ್ರಣ ಮಾಡಿ ಕುತ್ತಿಗೆ ಭಾಗಕ್ಕೆ ಲೇಪ ಹಾಕ್ಕೊಳ್ಳೋದ್ರಿಂದ ಹಾಗೂ ಸ್ಕ್ರಬ್ಬರಾಗಿ ಯೂಸ್ ಮಾಡೋದ್ರಿಂದ ಈ ಕುತ್ತಿಗೆಯ ಕಪ್ಪಾಗಿರ್ತಕ್ಕಂತಹ ಭಾಗಗಳು ನಿವಾರಣೆಯಾಗಿ ಕುತ್ತಿಗೆ ಹೊಳಪು ಬರ್ತದೆ, ಕಪ್ಪು ಆಗಿರೋದು ನಿವಾರಣೆಯಾಗ್ತದೆ, ಈ ಸಮಸ್ಯೆಯಿಂದ ದೂರ ಆಗಬಹುದು. ಆರನೆಯ ಒಂದು ಮನೆ ಮದ್ದು ಅಂತಂದರೆ ಪಪ್ಪಾಯ, ಪರಂಗಿ ಹಣ್ಣು. ಈ ಪಪ್ಪಾಯದ ಜೊತೆಗೆ ಸ್ವಲ್ಪ ಮೊಸರನ್ನು ಮಿಶ್ರಣ ಮಾಡಿ ಕುತ್ತಿಗೆ ಭಾಗಕ್ಕೆ ಲೇಪ ಹಾಕ್ಕೊಂಡು ತದನಂತರ ಕುತ್ತಿಗೆ ಭಾಗವನ್ನು ಉಗುರು ಬೆಚ್ಚ ನೀರಲ್ಲಿ ತೊಳೆಯೋದ್ರಿಂದ ಈ ಕುತ್ತಿಗೆ ಭಾಗ ಕಪ್ಪಾಗಿರೋದು ನಿವಾರಣೆಯಾಗ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಕುತ್ತಿಗೆ ಭಾಗ ಕಪ್ಪಾಗೋದಕ್ಕೆ ಬ್ಲ್ಯಾಕ್ ಹೆಡ್ಸ್, ಕುತ್ತಿಗೆ ಭಾಗ ಕಪ್ಪಾಗಿರೋದನ್ನು ಯಾವ ರೀತಿ ನಾವು ನಿವಾರಣೆ ಮಾಡ್ಕೋಬಹುದು, ಹೊಳಪನ್ನು ನಾವು ಬರೆಸಬಹುದು, ಮೃದುತ್ವವನ್ನು ಬರೆಸ್ಬೋದು ಅನ್ನೋದನ್ನು ಇವತ್ತಿನ ಈ ಒಂದು ಸಂಚಿಕೆಯಲ್ಲ ತಿಳಿಸ್ಕೊಟ್ಟಿದ್ದೀನಿ. ಈ ಎಲ್ಲ ಒಂದು ಮನೆಮದ್ದುಗಳನ್ನು ನೀವು ಮಾಡುವುದಕ್ಕಿಂತ ಮುಂಚೆ ಹತ್ತಿರವಿರುವ ತಜ್ಞ ಆಯುರ್ವೇದ ವೈದ್ಯರನ್ನು ಭೇಟಿಯಾಗಿ ಅವರ ಸೂಕ್ತ ಸಲಹೆ ಸೂಚನೆಯ ಮೇರೆಗೆ ಈ ಒಂದು ಮನೆಮದ್ದುಗಳನ್ನ ಮಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.